ಅಲ್ಲೇ ಜನ ಹೋಗ್ತಿದ್ರು ಬರ್ತಿದ್ರು. ಇದು ದಾರಿ, ದಾರಿಯ ಮಗ್ಲ ಹುಲ್ಲು ಹೆಂಗೆ ಬೆಳ್ಕೊಂಡಿತ್ತು. ಅದಕ್ಕೆ ಹುಲ್ಲಿಗೆ ಬಹಳ ಸಂತೋಷ, ಬೆಳಿಬೇಕು, ಹಸಿರಾಗಬೇಕು ಅಂತ. ಅದಕ್ಕೆ ನಾವು ಹೆಂಗೆ ನಮ್ಮ ಪ್ರಪಂಚವನ್ನು ಬೆಳೆಸ್ತೇವೆ ಹಂಗೆ ಹುಲ್ಲಿಗೆ ಬೆಳಿಬೇಕು ಅಂತ. ಒಂದು ದಿವಸ ಏನಾಯಿತು ಅಂದರೆ, ಒಬ್ಬ ಬಂದು ಅದರ ಮ್ಯಾಗ ಕಾಲಿಟ್ಟು ತುಳಿದ, ಹುಲ್ಲ ಕತ್ತರಿಸಿ ಬಿತ್ತು. ಆದರೆ ಮರುದಿವಸ ಮತ್ತೆ ಚಿಗುರೊಡ್ಯಕ್ಕೆ ಶುರುವಾಯಿತು, ಚಿಗುರೊಡ್ಯಕ್ಕೆ ಶುರುವಾಯಿತು. ಆ ಬಳಿಕ ಇನ್ನೊಂದು ದಿವಸ ಮತ್ತೊಬ್ಬ ಬಂದ, ಅದನ್ನು ತುಳಿದ, ಹಾಳು ಮಾಡಿದ, ಹೋದ, ಮತ್ತು ನಾಶ ಆಯಿತು. ಸ್ವಲ್ಪ ದಿನಗಳ ನಂತರ ಮತ್ತೆ ತಲೆ ಎತ್ತಿತ್ತು. ಯಾವುದು? ಹುಲ್ಲ. ಅವಾಗ ಒಂದು ಗಿಳಿ ಕೇಳ್ತು, ಅಲ್ಲೋ ಮೆಲ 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 ನಿನಗೆ ತುಳಿತಾರ, ನಾಶ ಮಾಡ್ತಾರ, ನೀನು ಮಾತ್ರ ಹಿಂಗೆ ಬೆಳ್ಕೋತದಿಯಲ್ಲ ಯಾಕೆ ಅಂತ ಕೇಳ್ತು. ನಿನಗೇನು ಅನಿಸೋದಿಲ್ಲೇನು? ತುಳಿತಾರ, ನೀ ಎಷ್ಟು ಬೆಳೆದ್ರೇನು ತುಳಿಯವ್ರದಾರ ಅಂತ ಗೊತ್ತಾಗ್ತದಲ್ಲ, ತುಳಿಯವ್ರದಾರ. ಅವಾಗ ಹುಲ್ಲು ಹೇಳ್ತು, ನನಗೆ ಎಂಥ ಉತ್ಸಾಹದ ಬೆಳಿಬೇಕು ಅಂದ್ರೆ ಬೇಕಾದಷ್ಟು ತುಳಿಲಿ ಮತ್ತು ಬೆಳಿತೇನೆ ಅಂತ. 1000 ಜನ ತುಳಿದ್ರೆ ಏನಾಯಿತು? ತುಳಿದವರು ಹೋಗ್ತಾರೆ, ನಾನು ಬೆಳೆದು ನಿಲ್ತೇನೆ ಒಂದು ದಿವಸ.